ಆಗಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಪ್ತ ಮಂದಿರಕ್ಕೆ ಆಗಮಿಸ್ತಾರೆ ಪ್ರಧಾನಿ ಮೋದಿ. ಬೆಳಗ್ಗೆ ಹತ್ತು ಗಂಟೆಗೆ ರಾಮ ಮಂದಿರ ಆವರಣ ಸಪ್ತ ಮಂದಿರಕ್ಕೆ ಮೋದಿ ಭೇಟಿ ಕೊಡ್ತಾರೆ. ಮಹರ್ಷಿ ವಸಿಷ್ಠ, ಮಹರ್ಷಿ ವಿಶ್ವಾಮಿತ್ರ, ಮಹರ್ಷಿ ಅಗಸ್ತ್ಯ, ಮಹರ್ಷಿ ವಾಲ್ಮೀಕಿ, ದೇವಿ ಅಹಲ್ಯ, ನಿಷಾದ ರಾಜ ಈ ಎಲ್ಲಾ ದೇವಸ್ಥಾನಗಳಿಗೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಇವತ್ತು ಭೇಟಿ ಕೊಟ್ಟು ವಿಶೇಷ ಪೂಜೆ, ಪುನಸ್ಕಾರ, ಪ್ರಾರ್ಥನೆ ಇದೆಲ್ಲವನ್ನು ಕೂಡ ಸಲ್ಲಿಕೆ ಮಾಡ್ತಾರೆ. ಜೊತೆಗೆ ನೀವು ಆ ಒಂದು ಧರ್ಮ ಧ್ವಜದ ಫೋಟೋಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ, ರಾಮಲಲ್ಲಾ ಮೂರ್ತಿಯನ್ನು ಕೂಡ ಗಮನಿಸ್ತಿದ್ದೀರಿ. ಈ ಮೂರ್ತಿಯನ್ನ ನೋಡ್ಬೇಕು ಅಂತ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆ ಮೂರ್ತಿ ಬಹಿರಂಗ ಅಥವಾ ಅನಾವರಣ ಆಗೋದಕ್ಕೂ ಮುಂಚೆ ಸಾಕಷ್ಟು ಕುತೂಹಲ ಇತ್ತು, ಮೂರ್ತಿ ಹೇಗಿರುತ್ತೆ ಅಂತ. ಅದೇ ಬಹಳಷ್ಟು ಸಂಭ್ರಮವನ್ನ ಹುಟ್ಟು ಹಾಕ್ಬಿಟ್ಟಿತ್ತು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಕೂಡ. ಈಗ ಆ ಒಂದು ರಾಮಲಲ್ಲಾನನ್ನ ನೋಡೋದಕ್ಕೆ, ದರ್ಶನ ಪಡ್ಕೊಳ್ಳೋದಕ್ಕೆ ಅಂತ ಪ್ರಧಾನಿ ಮೋದಿಯವರು ಆಗಮಿಸ್ತಾ ಇರೋದು. ಕಾರಣ ಇವತ್ತು ಬಹಳ ವಿಶಿಷ್ಟವಾದಂತ ದಿನ, ರಾಮ ಸೀತೆಯರು ವಿವಾಹ ಆದಂತ ದಿನ ಇದು. ಹಾಗಾಗಿ ಇವತ್ತಿನ ದಿನಾನೇ ಇಲ್ಲಿ ಧರ್ಮಧ್ವಜ ಸ್ಥಾಪನೆ ಇದೆ. ದೇಗುಲ ನಿರ್ಮಾಣ ಪೂರ್ಣ ಅಂತೇಳಿ ಇಡೀ ವಿಶ್ವಕ್ಕೆ ಮೋದಿ ಸಾರ್ತಾರೆ. ಪ್ರಧಾನಿ ಮೋದಿಯಿಂದ ಇವತ್ತು ಉಪವಾಸ ಸತ್ಯಾಗ್ರಹವನ್ನ ಕೈಗೊಳ್ಳಲಾಗಿದೆಯಂತೆ. ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೆರಡರಿಂದ ಆ ಮಧ್ಯಾಹ್ನದವರೆಗೂ ಕೂಡ ಇಲ್ಲಿ ಇರ್ತಾರೆ. ಶ್ರೀರಾಮ ಮಂದಿರದ ಶಿಖರದ ಮೇಲೆ ಧರ್ಮ ಧ್ವಜಾರೋಹಣ ಮಾಡ್ತಾರೆ. ಇಪ್ಪತ್ತೊಂದು ಮಂದಿ ವೈದಿಕ ಆಚಾರ್ಯರು ಈ ಒಂದು ಕಾರ್ಯಕ್ರಮದಲ್ಲಿರ್ತಾರೆ. ನೀವು ಈಗ ನೇರ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಪ್ರಧಾನಿ ನರೇಂದ್ರ ಮೋದಿಯವರು ಅಯೋಧ್ಯ ನಗರಕ್ಕೆ ಈಗಾಗಲೇ ಎಂಟ್ರಿ ಕೊಟ್ಟಿದ್ದಾರೆ. ಅನೇಕ ದೇವಸ್ಥಾನಗಳಿಗೆ ವಿಸಿಟ್ ಮಾಡ್ತಾರೆ. ಮೊದಲನೇದಾಗಿ ಸಪ್ತ ಮಂದಿರಕ್ಕೆ ಬಂದು ತದನಂತರದಲ್ಲಿ ರಾಮಲಲ್ಲಾ ಮೂರ್ತಿಯ ದರ್ಶನವನ್ನ ಪಡ್ಕೊಳ್ತಾರೆ, ದೇವರ ದರ್ಶನವನ್ನ. ವಿವಿಧ ಕಾರ್ಯಕ್ರಮಗಳು ಇವತ್ತು ಅಯೋಧ್ಯೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರಿಗಿದ್ದಾವೆ. ಈಗ ಪ್ರಧಾನಿ ನರೇಂದ್ರ ಮೋದಿಯವರು ಅಯೋಧ್ಯೆಗೆ ಬಂದಿರುವಂತಹ ನೇರ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಬೆಳಗ್ಗೆ ಹನ್ನೊಂದು ಐವತ್ತೆರಡರಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತೈದರ ಮಧ್ಯೆ ಅನೇಕ ಕಾರ್ಯಕ್ರಮಗಳಿದ್ದಾವೆ.
सत्यम सत्यम वदाम्यहम्। स्पष्ट तौर पर आज ये आप जो दृश्य देख रहे हैं स्वस्तिवाचन का, प्रधानमंत्री नरेंद्र मोदी का जो स्वागत किया जा रहा है अयोध्या के वासियों के द्वारा।
ಈಗಾಗಲೇ ಅಯೋಧ್ಯೆ ನಗರಿ ಸಂಪೂರ್ಣವಾಗಿ ಸಿದ್ಧವಾಗಿದೆ, ಅಲಂಕೃತಗೊಂಡಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಈಗ ಅಯೋಧ್ಯೆಗೆ ಬಂದಿದ್ದಾರೆ.
कहा जाता है कि अयोध्या के वासी स्वयं जगन्नाथ स्वरूप हैं।
ಎಲ್ಲಾ ಕಡೆ ಕೂಡ ಸುತ್ತಮುತ್ತ ಬಿಗಿ ಭದ್ರತೆ ಇದೆ.
भगवान श्री राम लला की ये जो दिव्य धरा है, जिसको सूर्यवंश की पवित्र धरा के तौर पर भी जाना जाता है।
ಪ್ರಧಾನಿ ನರೇಂದ್ರ ಮೋದಿಯವರು ಆಗಮಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಲ್ಲ ಪೂಜಾ ಕೈಂಕರ್ಯಗಳಿರ್ಬೋದು, ಬೇರೆ ಬೇರೆ ದೇವಸ್ಥಾನಗಳಿಗೆ ಭೇಟಿ, ಪ್ರಾರ್ಥನೆ ಇದೆಲ್ಲವೂ ಕೂಡ ಇರುತ್ತೆ.
माँ सरयू यहाँ पर साक्षी रही उन महान पलों को, और आप देख रहे हैं कि हम सब इन अद्भुत क्षणों के साक्षी जब प्रधानमंत्री नरेंद्र मोदी स्वयं अभिवादन स्वीकार कर रहे हैं।
ರಾಮಲಲ್ಲಾ ಮೂರ್ತಿಯ ಪ್ರತಿಷ್ಠಾಪನೆಯ ನಂತರ ಮತ್ತೊಮ್ಮೆ ಈಗ ಪ್ರಧಾನಿ ನರೇಂದ್ರ ಮೋದಿಯವರು ಅಯೋಧ್ಯೆಗೆ ಬರ್ತಾ ಇರೋದು.
तो इस कार्यक्रम का शुभारंभ अयोध्या वासियों के अभिवादन के कार्यक्रम के साथ शुरू हुआ है और प्रधानमंत्री नरेंद्र मोदी इन सभी का अभिवादन करते हैं जिनके मन में राम बसते हैं जिनके जहां पर कण कण में राम बसते हैं।
ಇವತ್ತು ಇಡೀ ವಿಶ್ವಕ್ಕೆ ಸಾರ್ತಾರೆ ಪ್ರಧಾನಿ ನರೇಂದ್ರ ಮೋದಿಯವರು. ಈ ಅಯೋಧ್ಯೆ ರಾಮ ಮಂದಿರ ಕಾಮಗಾರಿ ಪೂರ್ತಿಯಾಗಿದೆ. ಈಗ ಸಾರ್ವಜನಿಕರು ಪ್ರತಿಯೊಬ್ಬರು ಕೂಡ ಸಂಪೂರ್ಣಗೊಂಡಿರುವಂತ ರಾಮ ಮಂದಿರಕ್ಕೆ ಬಂದು ಪ್ರಾರ್ಥನೆ ಮಾಡಬಹುದು ಅಂತ.
और आप ये अद्भुत तस्वीरें देख रहे हैं कि अयोध्या धाम से, जहां पर कोना कोना इस वक्त जय श्री राम के उस स्वर से गुंजायमान है और प्रधानमंत्री नरेंद्र मोदी की जो खुद की तपस्या है इस अद्भुत क्षण के साक्षी होने के इस पूरे सफर में, वो भी अद्भुत, अभूतपूर्व, अतुलनीय।
ಅಂದ್ರೆ ಇಲ್ಲಿವರೆಗೂ ಕೆಲವೊಂದು ಕಾಮಗಾರಿಗಳು ನಡೀತಾನೆ ಇದ್ವು. ಈ ಒಂದು ಕಾಮಗಾರಿಗೆ ಅಡಿಗಲ್ ಹಾಕಿದ್ದು ಕೂಡ ಪ್ರಧಾನಿ ನರೇಂದ್ರ ಮೋದಿಯವರೇ. ಸುಪ್ರೀಂ ಕೋರ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಎರಡು ಪಾಯಿಂಟ್ ಒಂದು ಒಂದು ಎಕರೆ ಜಾಗವನ್ನು ಕೂಡ ಆದೇಶಿಸಿತ್ತು. ಇಂತಲ್ಲಿ ಇಂಥ ಜಾಗದಲ್ಲೇ ಆಗಬೇಕು ಅಯೋಧ್ಯೆ ರಾಮ ಮಂದಿರ ಅಂತ. ತದನಂತರದಲ್ಲಿ ಎಲ್ಲ ಕಾಮಗಾರಿಗಳು ಶುರುವಾಗಿದ್ವು.
बस तरीके से।
ಈಗ ಪೂರ್ತಿ ಕಾಮಗಾರಿ ಪೂರ್ಣಗೊಂಡಿದೆ. ಇವತ್ತು ಇಡೀ ವಿಶ್ವಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಒಂದು ಘೋಷಣೆಯನ್ನ ಮಾಡ್ತಾರೆ, ಅದು ರಾಮ ಮಂದಿರದ ಕಾಮಗಾರಿ ಪೂರ್ತಿ ಆಗಿದೆ ಅಂತ. ಜೊತೆಗೆ ಧರ್ಮ ಧ್ವಜವನ್ನು ಕೂಡ ಇವತ್ತು ಸ್ಥಾಪನೆ ಮಾಡ್ತಾರೆ. ರಾಮ ಮಂದಿರದ ಶಿಖರ ಏನಿದೆ, ಆ ದೇವಸ್ಥಾನದ ಶಿಖರ, ಆ ಶಿಖರದಲ್ಲಿ ಈ ಒಂದು ಧರ್ಮ ಧ್ವಜವನ್ನ ಸ್ಥಾಪನೆ ಮಾಡಲಾಗುತ್ತೆ. ಧರ್ಮ ಧ್ವಜವು ಕೂಡ ಬಹಳ ವೈಶಿಷ್ಟ್ಯತೆಯಿಂದ ಕೂಡಿರುವಂಥದ್ದು. ಈ ಧರ್ಮಧ್ವಜ ಏನಿದೆ ಪೂರ್ತಿ ರಾಮರಾಜ್ಯದ ಸಾಂಕೇತಿಕವಾಗಿ ಇರುವಂತ ಧರ್ಮಧ್ವಜ ಇದು. ರಾಮಪಥದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಇವತ್ತು ರೋಡ್ ಶೋ ಕೂಡ ಮಾಡ್ತಾರೆ ಎನ್ನುವಂಥದ್ದು. ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿಯವರ ಆಗಮನ ಆಗಿದೆ. ಅವರ ಬರುವಿಕೆಗಾಗಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿರುವಂಥ ಯೋಗಿ ಆದಿತ್ಯನಾಥ್ ಇರ್ಬೋದು, ಅನೇಕರಲ್ಲಿ ಕಾಯ್ತಾ ಇದ್ದಾರೆ, welcome ಮಾಡ್ಕೊಳ್ತಾರೆ. ತದನಂತರದಲ್ಲಿ ರೋಡ್ ಶೋ ಇರ್ಬೋದು, ಹಾಗೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಭಾಗಿಯಾಗ್ತಾರೆ. ದೇಗುಲ ನಿರ್ಮಾಣ ಪೂರ್ತಿ ಆಗಿದೆ ಅಂತ ಇವತ್ತು ಇಡೀ ವಿಶ್ವಕ್ಕೆ ತಿಳಿಸುವಂಥ ದಿನ. ಪ್ರಧಾನಿ ಮೋದಿಯವರೇ ಅದನ್ನು ಘೋಷಣೆ ಮಾಡ್ತಾರೆ. ಇಲ್ಲಿವರೆಗೂ ಕೂಡ ಅವರು ಕಂಡಂಥ ಕನಸೇನಿದೆ, ರಾಮ ಮಂದಿರ ನಿರ್ಮಾಣ ಮಾಡಲೇಬೇಕು ಅಂತೇಳಿ ರಾಮ ಮಂದಿರ ನಿರ್ಮಾಣಕ್ಕೆ ಅಂತ ಕೈ ಹಾಕಿದ್ರು, ಅದು ಈಗ ಪೂರ್ತಿಯಾಗಿದೆ. ಹಿಂದೆ ಎಲೆಕ್ಷನ್ ಸಂದರ್ಭದಲ್ಲಿ ಈ ಒಂದು ರಾಮ ಮಂದಿರದ ಉದ್ಘಾಟನೆ ಆಗಿತ್ತು, ಆಗ ಇನ್ನೂ ಕೂಡ ಪೂರ್ತಿ ಆಗಿಲ್ಲ ಅನ್ನುವಂಥ ಆರೋಪ ಇತ್ತು. ಆದ್ರೆ ಈಗ ಅದೆಲ್ಲವೂ ಕೂಡ ಮುಗ್ದಿದೆ, ಪೂರ್ತಿ ಕಾಮಗಾರಿ ಮುಗ್ದಿರೋದ್ರಿಂದ ಇವತ್ತು ಧ್ವಜ ಸ್ಥಾಪನೆ ಮಾಡೋದ್ರ ಮೂಲಕ ಇಡೀ ವಿಶ್ವಕ್ಕೆ ಪ್ರಧಾನಿ ಮೋದಿ ತಿಳಿಸ್ತಾರೆ, ಅಯೋಧ್ಯೆಯಲ್ಲಿ ರಾಮ ಮಂದಿರವೊಂದು ನಿರ್ಮಾಣ ಆಗಿದೆ, ಅದು ಕಂಪ್ಲೀಟ್ ಆಗಿ ಆಗಿದೆ ಅಂತ. ಅಂದ್ರೆ ರಾಮನಿಗೆ ಈ ಹಿಂದೆ ನೋಡಿ ಒಂದು ಗುಡಿ ಇರಲಿಲ್ಲ, ಚಿಕ್ಕದೊಂದು ಟೆಂಟ್ನಲ್ಲಿ ರಾಮನ ಪುಟ್ಟ ಮೂರ್ತಿಯನ್ನ ಇಟ್ಟು ಪೂಜೆ ಮಾಡಲಾಗ್ತಾ ಇತ್ತು. ಈಗ ರಾಮನಿಗೆ ಒಂದು ಗುಡಿ ಇದೆ, ಗರ್ಭಗುಡಿ ಇದೆ, ಜೊತೆಗೆ ಆ ಶಿಖರದ ಮೇಲೆ ಒಂದು ಧ್ವಜ ಸ್ಥಾಪನೆಗೂ ಕೂಡ ಇವತ್ತು ಐತಿಹಾಸಿಕ ಕ್ಷಣಕ್ಕೆ ಅಯೋಧ್ಯೆ ಸಾಕ್ಷಿ ಆಗುತ್ತೆ. ಪ್ರಧಾನಿ ಮೋದಿಯವರ ಸಮ್ಮುಖದಲ್ಲೇ ನಡೆಯುವಂಥ ಕಾರ್ಯಕ್ರಮ. ಪ್ರಧಾನಿ ನರೇಂದ್ರ ಮೋದಿಯವರ ಇವತ್ತು ಧ್ವಜ ಸ್ಥಾಪನೆ ಮಾಡ್ತಾರೆ. ಆ ಕ್ಷಣಗಳಿಗೆ ಈಗ ಕೌಂಟ್ ಡೌನ್ ಶುರುವಾಗಿದೆ. ರಾಮ ಮಂದಿರದಲ್ಲಿ ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿಯವರು ಅಯೋಧ್ಯೆಗೆ ಆಗಮಿಸಿದ್ದಾರೆ. ರಾಮ ಮಂದಿರಕ್ಕೆ ಭೇಟಿ ಕೊಡ್ತಾರೆ. ಅಲ್ಲಿ ಸುತ್ತಮುತ್ತ ಕೂಡ ಇರುವಂಥದ್ದು ಐತಿಹಾಸಿಕ ಮಂದಿರಗಳೇ. ಆ ಎಲ್ಲ ಮಂದಿರಗಳಿಗೂ ಕೂಡ ಇವತ್ತು ಭೇಟಿ ಕೊಡ್ತಾರೆ. ಧ್ವಜ ಸ್ಥಾಪನೆ ಕ್ಷಣಕ್ಕಾಗಿ ಪ್ರತಿಯೊಬ್ಬರಿಗೂ ಕೂಡ ಈಗ ಕಾಯ್ತಾ ಇರುವಂಥದ್ದು ಪ್ರಧಾನಿ ನರೇಂದ್ರ ಮೋದಿಯವರ ಆಗಮನದ ದೃಶ್ಯಾವಳಿಗಳನ್ನ ನೀವು ನೇರ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಇರುವಂತಹ ರಾಮ ಮಂದಿರದಲ್ಲಿ ಇವತ್ತು ಧ್ವಜ ಸ್ಥಾಪನೆ ಕಾರ್ಯಕ್ರಮ ಇದೆ. ಧರ್ಮ ಧ್ವಜ ಸ್ಥಾಪನೆ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಈಗ ಅಯೋಧ್ಯೆಗೆ ಬಂದಿದ್ದಾರೆ.
चारों ओर दक्षिण भारत की स्थापत्य शैली का भी दर्शन, तो संपूर्ण भारत, संपूर्ण भारत की भारतीयता और सांस्कृतिक उद्भव के दर्शन आपको एक ही स्थान पर हो पाए, ऐसी जो परिकल्पना की गई है विगत पांच वर्षों में अथक परिश्रम के बाद आज वो मूर्त रूप में आज संपूर्ण विश्व के सामने होंगी और भारत की धरा से एक बार फिर से सामाजिक समरसता का उद्घोष संपूर्ण विश्व के लिए आज प्रसारित किया जाएगा और हम सभी उसके साक्षी होंगे।
ಕಾರ್ಯಕ್ರಮ
और निश्चित तौर से आज यमुना, आज सरयू की लहरों पर अगर देखेंगे तो ये लहरें अगर नया इतिहास लिख रही हैं।
ಅಯೋಧ್ಯೆ ಇವತ್ತು ಮತ್ತೊಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿ ಆಗ್ತಾ ಇದೆ. ಹಿಂದೆ ಎರಡ್ ಸಾವಿರದ ಇಪ್ಪತ್ತರ ಜನವರಿ ಸಂದರ್ಭದಲ್ಲಿ ayodhya ram mandir ಏನಿದೆ ಉದ್ಘಾಟನೆಗೊಂಡಿತ್ತು. ಆ ಸಂದರ್ಭದಲ್ಲಿ ಇನ್ನೂ ಕೆಲ ಕಡೆ ಕಾಮಗಾರಿ ಉಳ್ಕೊಂಡಿತ್ತು. ಈ ಒಂದು ಶಿಖರ ಸ್ಥಾಪನೆ ಆಗಲಿ ಅದ್ಧೂರಿಯಾಗಿ ಕಂಪ್ಲೀಟ್ ಆಗಿದೆ ಅನ್ನುವಂಥದ್ದು ಇರಲಿಲ್ಲ. ಆದ್ರೀಗ ಪೂರ್ತಿಯಾಗಿ ರಾಮ ಮಂದಿರದ ಕಾಮಗಾರಿ ಮುಗ್ದಿರುವಂಥದ್ದು. ಇವತ್ತು ಈ ಒಂದು ಧರ್ಮಧ್ವಜ ಸ್ಥಾಪನೆ ಕಾರ್ಯಕ್ರಮ ಇರಬಹುದು, ಅದೇ ರೀತಿಯಾಗಿ ವಿವಿಧ ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ ಇರುವಂಥದ್ದು. ಈ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಅಯೋಧ್ಯೆಗೆ ಆಗಮಿಸಿರುವಂಥ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಜನರು ಇಕ್ಕೆಲೆಗಳಲ್ಲಿ ನೆರೆದಿದ್ದಾರೆ ಇವತ್ತು ಪ್ರಧಾನಿ ಮೋದಿ ಅವರನ್ನ ನೋಡಬೇಕು ಅಂತ, ಜೊತೆಗೆ ಈ ಒಂದು ರಾಮ ಮಂದಿರ ನಿರ್ಮಾಣಕ್ಕೆ ಅಂತ ಕೈ